ಅಂದರೆ ರೈಸ್ ತಿಂದರೆ ರುಚಿ ಅನ್ನೋ ಒಂದು ದೊಡ್ಡ ತಪ್ಪು ಕಲ್ಪನೆ ಇದೆ. ಕೆಲವರು ನನಗೆ ಇವರು ಬಂದು ಈ ಮಕ್ಕಳನ್ನ ಕರ್ಕೊಂಬರ್ತಾರೆ. ಅವ್ರೇನು ಹೇಳ್ತಾರೆ, ನಮ್ಮ ಮಕ್ಕಳು ಇಲ್ಲೇ ತಿನ್ನೋದು ಚೆನ್ನಾಗಿ ತಿಂತಾರೆ ಅಂತ. ಅದು ಅಗದು ಬೇರೆ ಬೇರೆ ಪದಾರ್ಥ ಮಾಡ್ಬೋದು. ಯಾಕೆ ಹೇಳ್ತೀನಿ ಅಂದರೆ ರುಚಿ ಇಲ್ವಾ ಅಂತ ಪ್ರಶ್ನೆಗೆ ಅದು ಅದ್ಭುತವಾದ ರುಚಿ ಇದೆ. ಇಡ್ಲಿ ಹೇಗೆ ಮಾಡ್ತೀರಾ? ರೈಸ್ ಯೂಸ್ ಮಾಡ್ತೀರಾ? ನೀವು ಇಡ್ಲಿನ ರೈಸನ್ನು ತೆಗೆ ತೆಗಿಬೇಡಿ, ಮಿಲೆಟನ್ನು ಯೂಸ್ ಮಾಡಿ. Millet ಯೂಸ್ ಮಾಡಬಾರ್ದು. ಒಂದು ಒಂದು ಮುಖ್ಯವಾಗಿ ಮಿಲೆಟನ್ನು ನೆನೆಸ್ ನೆನೆಸಾಕ್ ನೆನೆಸ್ಬೇಕು. ಒಂದು ನೀವು ಇಡ್ಲಿ ಮಾಡ್ತೀರಾ, ದೋಸೆ ಮಾಡ್ತೀರಾ, ಅನ್ನ ಮಾಡ್ತೀರಾ, ನೀವು ಪಲಾವ್ ಮಾಡ್ತೀರಾ, ಎಲ್ಲನೂ ಮಾಡ್ಬೋದು ಮಿಲೆಟ್. ಅದ್ಭುತ ಅದು. ನೋಡಿ, ಆ ಶೇಂಗಾ ಚಟ್ನಿ ಇದೆಯಲ್ಲ, ಶೇಂಗಾ is a the best protein, not in almond, it's in the peanuts. Almonds ದುಡ್ಡು ಕೊಟ್ಟು ತಗೋತೀವಿ, ಹೆಚ್ಚು ಪ್ರೋಟೀನ್ ಇರೋದು ನಮ್ಮ ಕಡಲೆಕಾಯಿ ಬೀಜದಲ್ಲಿ.
ಸ್ನೇಹಿತರೆ ನಮಸ್ಕಾರ. Gaurish Akki Studio ದ ವಿಶೇಷ ಕಾರ್ಯಕ್ರಮ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ ಸಾವಯವ ಕೃಷಿಕರು ಮತ್ತು ಗ್ರೀನ್ ಪಾತ್ ಸಾವಯವ ಫುಡ್ಡನ್ನು ಪ್ರಮೋಟ್ ಮಾಡ್ತಿರುವಂಥ ಈ ಒಂದು ರೆಸ್ಟೋರೆಂಟ್ನ ಸಂಸ್ಥಾಪಕರು ಆಗಿರುವಂಥ ಎಚ್ ಆರ್ ಜಯರಾಮ್ ನಮ್ಮೊಂದಿಗಿದ್ದಾರೆ. ಸರ್, ನಿಮಗೆ ಸ್ವಾಗತ, ಒಂದು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ ಸರ್.
ನಮಸ್ತೆ. ನಾವು ಕಳೆದ ಸಂಚಿಕೆಯಲ್ಲಿ ಎರಡು ಸಂಚಿಕೆಗಳು ಮಾಡಿದ್ದೀವಿ. ನಾವು ಮೊದಲು ಫಸ್ಟ್ ಮಾಡಿದ್ದು ಮೂಲ ಆಹಾರದ ಬಗ್ಗೆ, ಅದಾದಮೇಲೆ ನಾವು millets ಬಗ್ಗೆ ಅಂದರೆ ಸಿರಿಧಾನ್ಯಗಳ ಬಗ್ಗೆ ಮಾತಾಡಿದ್ವಿ. ಸಿರಿಧಾನ್ಯಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನಾನೊಂದು ಪ್ರಶ್ನೆ ಕೇಳಿದೆ ಸರ್ಗೆ. ಸಿರಿಧಾನ್ಯಗಳ ಬಗ್ಗೆ ಭಾಳಷ್ಟು ತಪ್ಪು ತಪ್ಪು ಕಲ್ಪನೆಗಳಿವೆ ಸರ್. ನಾನು ಊಟದ ಬಗ್ಗೆ ಅಷ್ಟೇ ಕೇಳಿದೆ, ಬಟ್ ಅಂದರೆ ಅಡುಗೆ ಹೆಂಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಕೇಳಿದೆ. ಬಟ್ ತಪ್ಪು ಕಲ್ಪನೆಗಳು ನನ್ನ ಪ್ರಕಾರ ಏನಂದರೆ ಇದು ರುಚಿ ಇರಲ್ಲ ಫಸ್ಟ್ ಆಫ್ ಆಲ್.
ಹೌದು.
ಓಕೆ ಓಕೆ ಇದನ್ನು ಅಡುಗೆ ಮಾಡೋಕ್ಕೆ ಇದನ್ನು ಬರಲ್ಲ, ಇದು ನಮ್ಗೆ ಯಾರಿಗೂ ಅರ್ಥ ಆಗಲ್ಲ ಇದು ಅನ್ನೋದೊಂದಿದೆ. ಈ ಥರ ಸುಮಾರು ತಪ್ಪು ಕಲ್ಪನೆಗಳಿದೆ ಸರ್. ಏನು ಹೇಳ್ತೀರಿ ಸರ್?
ಒಂದನೇದಂತಂದರೆ ಆರ್ಗ್ಯಾನಿಕ್ ಅಂತಂದ್ರೆ ಜನ ಏನು ತಿಳ್ಕೊಳ್ತಾರೆ, Millet ಎಲ್ಲ ಅದೊಂದು ಆಯುರ್ವೇದಿಕ್ ಮೆಡಿಸನ್ನ. ಎಷ್ಟೋ ಜನ ಆ ಥರ ಹೇಳ್ತಾರೆ, ಆರ್ಗ್ಯಾನಿಕ್ ಅಂದ್ರೆ ಅದು ಮೆಡಿಸನ್ ಥರ ಇರುತ್ತೆ ಅಂತ. ಆಮೇಲೆ ಈ ಸಿರಿಧಾನ್ಯ ಬಗ್ಗೆ ಅಡುಗೆ ಮಾಡೋದು ಗೊತ್ತಿಲ್ಲ ಅಂತ ಅದು ಅದು ಓಕೆ, ಅದು ಓಕೆ, ಬಟ್ ರುಚಿ ಇಲ್ಲ ಅಂತಲೂ ಒಂದಿದೆ ಅವ್ರಿಗೆ.
ಹೌದು ಹೌದು.
ಏನು ಅದು ಎಲ್ಲ ಸಪ್ಪೆ ಇರುತ್ತೆ, ಏನೋ ತಿನ್ನೋದು, ಹೆಂಗೆ ತಿನ್ನೋದು ಅಂತ. ಅಂದರೆ ರೈಸ್ ತಿಂದರೆ ರುಚಿ ಅನ್ನೋ ಒಂದು ದೊಡ್ಡ ತಪ್ಪು ಕಲ್ಪನೆ ಇದೆ. ನೋಡಿ, actually this millet is original food. Original food ಎಲ್ಲನೂ ಸಹ ಅತಿಯಾದ ಒಂದು ರುಚಿ ಇರುತ್ತೆ ಅದಕ್ಕೆ.
Okay.
Very strong flavour, very strong taste and it's a wellness food. ಇದು ನಾವು ಅರ್ಥ ಮಾಡ್ಕೊಂಡೇ ಇಲ್ಲ. ನಿಮಗೆ ಗಾದೆ ಇದೆ, ರಾಗಿ ತಿಂದವನಿಗೆ ರೋಗ ಇಲ್ಲ ಅಂತ.
ಆಮೇಲೆ ರಾಗಿ ಮುದ್ದೆ ರುಚಿ ಇಲ್ವಾ?
ಅಫ್ಕೋರ್ಸ್ ರುಚಿ ಇದೆ.
ತುಂಬ ರುಚಿ ಇದೆ. ನಮ್ಮ ಕಡೆ ನಮ್ಮದು ಇತ್ತಕ್ಕೆ ಬೇಳೆ ಸಾರು ಅಂತ ಮಾಡ್ತಾರೆ, ಬಸ್ಸಾರು ಅಂತ ಮಾಡ್ತಾರೆ, ಅದ್ರ ಜೊತೆ ರಾಗಿ ಹಿಟ್ಟು. ರಾಗಿ ಆ್ಯಕ್ಚುಲಿ ನೋಡಿ, is an example I want, this very strong example I am giving.
Ragi is also ಸಿರಿಧಾನ್ಯನೇ.
ಸಿರಿಧಾನ್ಯನೇ ರಾಗಿ ಇಸ್ ನಮ್ಮ ನಮ್ಮ ನಾವು ಉಪಯೋಗಿಸ್ತಾರೆ ನಮ್ಮ ನಮ್ಮ ಈ ಕಡೆ ಸೌತ್ ಇಂಡಿಯಾ ಕರ್ನಾಟಕದಲ್ಲಿ ನಂಬರ್ ಒನ್ ಅದು ಸಿರಿಧಾನ್ಯ. ರಾಗಿನ ನೀವು ಅದು ನೋಡಿ, ಅದನ್ನು ನಾವು ಚ್ಯೂ ಮಾಡೋದಿಲ್ಲ, ಅದನ್ನ ಅಂದರೆ ಅಗಿಯೋದಿಲ್ಲ, ನುಂಗ್ಬಿಡ್ತೀವಿ.
ನುಂಗ್ಬಿಡ್ತಾರೆ.
ಆದ್ರೂ ರುಚಿ ಇದೆಯಲ್ಲ,
ನಾವೆಲ್ಲ ತೆಗಿತೀವಿ, ಯಾಕಂದ್ರೆ ನಮ್ಗೆ ಗೊತ್ತಾಗಲ್ಲ.
ಗೊತ್ತಾ? ಎಲ್ಲ ತಿಂದಿರೋರು ಗೊತ್ತಿರೋದಿಲ್ಲ. ರಾಗಿ ಅಗಿಬಾರ್ದು, ಆದರೆ ರಾಗಿ ನುಂಗೋದ್ರಲ್ಲಿ ರುಚಿ ಇದೆ.
ಓಕೆ,
ಅದನ್ನು ಅಗದು ಬೇರೆ ಬೇರೆ ಪದಾರ್ಥ ಮಾಡ್ಬೋದು. ಯಾಕೆ ಹೇಳ್ತೀನಿ ಅಂದರೆ ರುಚಿ ಇಲ್ವಾ ಅಂತ ಪ್ರಶ್ನೆಗೆ ಅದು ಅದ್ಭುತವಾದ ರುಚಿ ಇದೆ.
ಬಟ್ ರಾಗಿ ನಮಗೆ ಗೊತ್ತಿದೆ ಸರ್, ರಾಗಿ ಬಿಟ್ಟು ಬೇರೆ ಏನಿದೆ?
ಹೇಳ್ತೀನಿ, ಅದ್ರ ಬಗ್ಗೆ ಹೇಳ್ತೀನಿ.
ಹಾಂ,
ಇದು ಯಾಕೆ ಉದಾಹರಣೆ, ಇದೊಂದು ದೊಡ್ಡ ನನಗೆ ಯೋಚನೆ ಮತ್ತೆ ಹೇಳಬೇಕು ಅಂತ. ಇದನ್ನು ನಾವು ರಾಗಿನ ಎಷ್ಟು ಅಂದರೆ ನಿಮಗೆ ನಾಟಿ ಕೋಳಿ ಸಾರಲ್ಲಿ ರಾಗಿ ತಿಂತಾರೆ, ಅದು ಅದ್ಭುತ. ಅದಿಲ್ದರೆ ಸಾರದಲ್ದಿದ್ರೆ ಇದು ಉಪ್ಪಿನ ಸಾರಿಗೆ ರಾಗಿ ಮುದ್ದೆ ಎಲ್ಲ ಅಂದರೆ ಏನೂ ರುಚಿ ಇರೋದಿಲ್ಲ. So every food you know original food is got its own taste, its own you know flavour. ಆ ಫ್ಲೇವರ್ ಅನ್ನೋದು ಮುಖ್ಯನೇ. ನೀವು ರಾಗಿ ಮಾಡಿದಾಗ ಎಷ್ಟಿದು, ಆಮೇಲೆ ರೊಟ್ಟಿ ರಾಗಿನಲ್ಲಿ ಬೇರೆ ಬೇರೆ ಮಾಡ್ಬೋದು. ನಾನು ಒಟ್ಟಾರೆ ಸಿರಿಧಾನ್ಯದ ಬಗ್ಗೆ ಹೇಳ್ತೀನಿ. ನಮ್ಮ ರೆಸ್ ರುಚಿ ಬಗ್ಗೆ ಮಾತಾಡೋಣ ಫಸ್ಟ್. ಈ ನಮ್ಮ ರೆಸ್ಟೋರೆಂಟ್ಗೆ ಯಾರು ಬರ್ತಾರೆ ಅಂದರೆ ಎಲ್ಲ ಬರ್ತಾರೆ, ಎಷ್ಟೋ ಜನ ಬರ್ತಾರೆ ಎಲ್ಲ. ಅವ್ರಿಗೆ ಸಿರಿಧಾನ್ಯದ ಬಗ್ಗೆ ಗೊತ್ತಿರೋದೇ ಇಲ್ಲ, ಅವ್ರು ತಿಂದಿರೋದೇ ಇಲ್ಲ ಎಷ್ಟೋ ಜನ. ಅವ್ರೇನು ಮಾಡ್ತಾರೆ, ತಿಂದ್ಬಿಟ್ಟು ಓ ಇದು ಈ ಥರ ಇದೆಯಾ, ಆಶ್ಚರ್ಯ ಅವ್ರಿಗೆ, ಇಷ್ಟೆಲ್ಲ ಮಾಡಿದ್ದೀರಾ ನೀವು ಅಂತ. ನಾವು ನೋಡಿ, ನಮಗೆ ಸೂಪಿಂದ ಹಿಡಿದು ಐಸ್ ಕ್ರೀಮು, ಡೆಸರ್ಟು, ಒಂದು ಮಲ್ಟಿ ಕ್ವಿಸಿನ್ ರೆಸ್ಟೋರೆಂಟ್. ನಾನು ಯಾಕಂದರೆ ನಾನು ರಾಗಿ ಮುದ್ದೆ ಹೋಟ್ಲು ಮಾಡಿದರೆ ಅದು ಈಸಿ, ಅದು ಒಳ್ಳೇದಾಗೋದಿಲ್ಲ ಅಂತಲೇ ನಾನು ಮಾಡಿದ್ದೆಲ್ಲ ಇದು. ಅಂದರೆ ಜನಗಳಿಗೆ ಗೊತ್ತಾಗಬೇಕು, ರಾಗಿ ಮುದ್ದೆ ಹೋಟ್ಲು ಎಲ್ಲರೂ ಮಾಡಿದ್ದಾರೆ, ಅದು ನಾನು ವೆರೈಟೀಸ್ ಮಾಡ್ಬೋದು, ಒಂದು ಅವ್ರಿಗೆ ಎಕ್ಸ್ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅಂತ ನಾನು ಮಾಡಿದ್ದು. ನಾವು ಕುಕ್ಕೀಸ್ ಮಾಡಿದ್ದೀವಿ, ಬ್ರೆಡ್ಗಳು ಮಾಡಿದ್ದೀವಿ, ಕೇಕ್ಸ್ ಮಾಡಿದ್ದೀವಿ, ಎಲ್ಲನೂ ಅದ್ಭುತವಾದ ರುಚಿ ಇದೆ. ಆಮೇಲೆ ನಮ್ಮ ಇನ್ನೊಂದು ಮುಖ್ಯವಾಗಿ ಹೇಳ್ತೀನಿ, ನಮ್ಮ ರೆಸ್ಟೋರೆಂಟ್ಗೆ ತುಂಬ ಜನ ಎಲ್ಲರಿಂದನೂ ಬರ್ತಾರೆ, ಬೇರೆ ಬೇರೆ ಕಡೆಯಿಂದ. ನಮ್ಮದು ಮಲ್ಲೇಶ್ವರಂನಲ್ಲಿರೋದು, ಮಲ್ಲೇಶ್ವರಂ ಜನನೇ ಕಡಿಮೆ ಬರೋದು. ಇಡೀ ಎಲ್ಲ Bengaluru ನಗರದಿಂದ, ಹೊರ್ಗಡೆಯಿಂದ, ಎಲ್ಲೆಲ್ಲಿಂದ, ದೆಹಲಿಯಿಂದ, ಇವು ಅಮೇರಿಕಾದಿಂದ ಬಂದವರು ಫಸ್ಟ್ ನಮ್ಮ ರೆಸ್ಟೋರೆಂಟ್ಗೆ ಊಟಕ್ಕೆ ಕರ್ಕೊಂಬರ್ತಾರೆ ಅವರು. ಅವ್ರು ಪಾರ್ಟಿ ಮಾಡ್ತಾರೆ ಅಮೇರಿಕಾದಿಂದ ಬಂದು, ಅಥವಾ ಬೇರೆ ದೇಶದವ್ರು ಬರೋರು. ಇದು ಸಾಮಾನ್ಯ ನಡೀತಾನೇ ಇದೆ. ಆಮೇಲೆ ಅವರೆಲ್ಲ ಬಂದಾಗ ಏನಾಯ್ತು ಅಂದರೆ, ಕೆಲವರು ನನಗೆ ಇವರು ಬಂದು ಈ ಮಕ್ಕಳನ್ನ ಕರ್ಕೊಂಬರ್ತಾರೆ. ಅವ್ರೇನು ಹೇಳ್ತಾರೆ, ನಮ್ಮ ಮಕ್ಕಳು ಇಲ್ಲೇ ತಿನ್ನೋದು ಚೆನ್ನಾಗಿ ತಿಂತಾರೆ ಅಂತ. ಮಕ್ಕಳಿಗೆ ಒರಿಜಿನಲ್ ಫುಡ್ ಗೊತ್ತಾಗುತ್ತೆ ರುಚಿ.
ಕರೆಕ್ಟ್
ಮಕ್ಕಳು ಅವರ ಊಟ ಮಾಡಿ ರುಚಿ ಇದೆ ಅಂತಂದರೆ ಎಲ್ಲರೂ ಒಪ್ಕೊಳ್ತಾರೆ. ಮಕ್ಕಳು ಬೇಕಾದ್ರೆ ರುಚಿ, ಅವರು ಯಾವುದು ಇದು ಆರೋಗ್ಯದ ಬಗ್ಗೆ ನೋಡೋಲ್ಲ ಏನಿಲ್ಲ. ಸೊ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಏನಂದರೆ ಮಾಡೋ ವಿಧಾನ ಭಾಳ ಮುಖ್ಯವಾಗಿರಬೇಕು.
ಕರೆಕ್ಟ್
ನಿಮಗೆ ನೆಕ್ಸ್ಟ್ ಪ್ರಶ್ನೆ ಏನಂದರೆ ಯಾವ ಥರ ಉಪಯೋಗಿಸ್ಬೋದು ಅಂತ.
ಅದೇ ರೀ, ಯಾವ ಥರ ಅಂದರೆ ಅಡುಗೆ ಮನೆಯಲ್ಲಿ ಈಗ ನಮ್ಮ ಸಾಮಾನ್ಯವಾಗಿ ಈಗ ಈಗ ನಿಮ್ಮದು ರೆಸ್ಟೋರೆಂಟ್ ಇದೆ, ನಿಮ್ಮ ಹತ್ರ ಒಬ್ರು ಶೆಫ್ ಅಂತ ಇರ್ತಾರೆ ಸರ್, ಅವರು ಒಂದಷ್ಟು ಕಲ್ತಿರ್ತಾರೆ.
ಹ್ಞೂ
ಈಗ ಬಟ್ ಸಾಮಾನ್ಯವಾದ ಒಂದು ಗೃಹಿಣಿಗೆ ಅವಳು ಏನು ಮಾಡ್ಬೇಕಂತ ಗೊತ್ತಾಗಲ್ಲ.
ಹೌದು ನೋಡಿ, ಮುಖ್ಯವಾಗಿ ಇನ್ನೊಂದು ಕಲ್ಪನೆ ಇದೆ ಅವ್ರಿಗೆ, Millet ತಿಂದರೆ ಹೊಟ್ಟೆ ನೋವು ಬಂದ್ಬಿಡುತ್ತೆ, Millet ಬೇಯೋದಿಲ್ಲ, ಇದು ಫಸ್ಟ್ ನಾನು ಹೇಳ್ಬೇಕಿದು, ಬೇಯೋದಿಲ್ಲ ಅಂತಲೇ ಇರುತ್ತೆ ಅವ್ರಿಗೆ. ಹೌದು, Millet ಯಾಕೆ ಬೇಗ ಬೇಯೋದಿಲ್ಲ ಅಂದರೆ Millet ಸಿಪ್ಪೆ ಸಮೇತ ಇರುತ್ತೆ.
Okay
It's A strong, ತುಂಬ ಪವರ್ಫುಲ್ ಅದು.
okay
rice ಬೂಸ ಇದ್ದಂಗೆ ಬರಂದ್ಬಿಡುತ್ತೆ.
ಓಕೆ
ರೈಸ್ ಎಲ್ಲ ತೆಗೆದ್ಬಿಟ್ಟಿದ್ದಾರಲ್ಲ ಮೇಲೆ ಇರೋ ಸಿಪ್ಪೆ ಎಲ್ಲ. Actually rice also good. ಅದನ್ನು ಯಾವ ರೀತಿ ನಿಮ್ಗೆ ತಿನ್ನಬೇಕು ಅಂದರೆ ಕೆಂಪಕ್ಕಿ ತಿನ್ನಬೇಕು. ನಿಮಗೆ ರೈಸನ್ನ ಬ್ರೌನ್ ರೈಸ್ ಅಂತ ಅದು ಯಾವುದು ಪಾಲಿಷ್ ಮಾಡದೆ ತಿನ್ನಬೇಕು. ರೈಸ್ is not bad, ನಾವು ರೈಸ್ ಉಪಯೋಗಿಸ್ತಿರೋ ರೀತಿ. ಬಟ್ ರೈಸ್ ಒಂದೇ ಯೂಸ್ ಮಾಡಬಾರ್ದು. ಯಾಕಂತಂದರೆ ಅದ್ರಲ್ಲಿ ಇರೋ ಕಾರ್ಬೋಹೈಡ್ರೇಟ್ ಪ್ರಶ್ನೆ. ಮಿಲೆಟಲ್ಲಿ ಕಾರ್ಬೋಹೈಡ್ರೇಟ್ಸ್ ಜೊತೆಗೆ ಎಲ್ಲನೂ ಸೇರಿಕೊಂಡಿದೆ. ಮಳೆ ನೀರಿದ್ದಂಗೆ ನೀವು ಆರ್ ಒ ನೀರು ನೀರು ಕುಡಿದಾಗ ಏನಿರುತ್ತೆ? ನೀವು ಆರ್ ಒ ನೀರಿಗೂ ಮಳೆ ನೀರಿಗೂ ಡಿಫ್ರೆನ್ಸ್ ಏನಿದೆ, ಈ ರೈಸ್ಗೂ ಮಿಲೆಟ್ಗೂ ಅದೇ ಡಿಫ್ರೆನ್ಸು. ಆರ್ ಒ ನೀರೆಲ್ಲ ಕೆಲ ತೆಗೆದುಬಿಟ್ಟಿರ್ತಾರಲ್ಲ. ಅದೇ ರೀತಿ ಮಿಲೆಟ್ಗೆ ಏನಾಗುತ್ತೆ ಅಂದರೆ, ನೀವು ಫಸ್ಟು ಮಾಡಬೇಕಾದ್ರೆ ಮಿಲೆಟನ್ನು ಅವ್ರು ಯೋಚನೆ ಮಾಡಬೇಕು, ನಾವು ಇದನ್ನು ಪರ್ಯಾಯವಾಗಿ ಯೂಸ್ ಮಾಡ್ತೀವಿ ಅಂತ.
okay okay ಹ್ಞೂ
It's a it's a it's a change from rice to millet. ಅಂದರೆ ಸುಲಭ ಅದು. ನಾನು ರೈಸ್ ಯೂಸ್ ಮಾಡೋದಿಲ್ಲ, Millet ಅದು ಯೂಸ್ ಮಾಡ್ತೀನಿ ಅಂತ. ರೈಸ್ ಬದಲಿಗೆ ನಾನು ಅಕ್ಕಿ, ಅನ್ನದ ಬಗ್ಗೆ ಅಕ್ಕಿ ಬದಲಿಗೆ ನಾನು ಈ ಸಿರಿಧಾನ್ಯ ಯೂಸ್ ಮಾಡ್ತೀನಿ ಅಂತ. It's a very simple thing. ಉದಾಹರಣೆ ಇಡ್ಲಿ. ಇಡ್ಲಿ ಹೇಗೆ ಮಾಡ್ತೀರಾ? ರೈಸ್ ಯೂಸ್ ಮಾಡ್ತೀರಾ. ನೀವು ಇಡ್ಲಿನ ರೈಸನ್ನು ತೆಗೆ ತೆಗಿಬೇಡಿ, ಮಿಲೆಟನ್ನು ಯೂಸ್ ಮಾಡಿ. Millet ಯೂಸ್ ಮಾಡಬಾರ್ದು. ಒಂದು ಒಂದು ಮುಖ್ಯವಾಗಿ ಮಿಲೆಟನ್ನು ನೆನೆಸ್ ನೆನೆಸಾಕ್ ನೆನೆಸ್ಬೇಕು ಒಂದು ಎರಡು ಮೂರು ಗಂಟೆ. ಈ ರೈಸನ್ನು ನೆನೆಸ್ತಾರೆ, ಆದರೆ ಕೆಲವರು ಮಾಡೋದಿಲ್ಲ.
ರೈಸು ನೆನೆಸ್ತಾರೆ, ರೈಸು ಮತ್ತು ಉದ್ದಿನ ಬೇಳೆ ನೆನೆಸ್ತಾರೆ
ಆದರೆ Millet ಮಾತ್ರ ಯಾವಾಗಲೂ ನೀವು ಮಾಡಬೇಕಾದ್ರೆ ಅದನ್ನು ಎರಡು ಮೂರು ಗಂಟೆ ನೆನೆಸ್ಬೇಕು. ಅದು ಸ್ವಲ್ಪ ಜಾಸ್ತಿ ನೆನೆಸ್ಬೇಕು.
ಸರ್. ಒಂದು ಅರ್ಧ ಫುಲ್ ಅರ್ಧ ಅಂದರೆ ಇವತ್ತು ರಾತ್ರಿ ಹಾಕಿ ಬೆಳಗ್ಗೆ ನಾವು ಅದನ್ನು ನೆನೆ ಹಾಕಿ ಬೆಳಗ್ಗೆ ಅದನ್ನು ರುಬ್ತೀವಿ ಸರ್ ಯೂಶ್ವಲಿ ಅಕ್ಕಿ ಇಡ್ಲಿ ಮಾಡಬೇಕಾದ್ರೆ.
ಹೌದು, ಯೂಸ್ ಯೂಸ್ ಮಾಡ್ತೀರಾ. ಹ್ಞೂ,
ಸೊ ಇದನ್ನು ನಾವು ಅಷ್ಟು ಮಾಡಿದರೆ ಸಾಕಲ್ಲ ಸರ್?
ಅಷ್ಟು ಮಾಡಿದ್ರೆ ಸಾಕು. ಅಂದರೆ ಈಗ ಈಗ ಅನ್ನ ಮಾಡಬೇಕು ಮಿಲೆಟ್ದು. ಉದಾಹರಣೆ ಹೇಳ್ತೀನಿ, ಅಲ್ಲಿ ನೀವು ಸಡನ್ನಾಗಿ ಬೇಯಿಸೋಕೆ ಹೋಗಬಾರ್ದು.
ಹಾಂ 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 ಅದನ್ನು ಸ್ವಲ್ಪ ನೆನೆಸ್ಬೇಕು.
ಹೌದು, ನಾವೆಲ್ಲ ಮಾಡ್ಬೇಕು, ಎಲ್ಲ ಪದಾರ್ಥಗಳು ಮಾಡ್ಬೇಕಾದ್ರೆ ನಮ್ಮ ರೆಸ್ಟೋರೆಂಟಲ್ಲಿ ನೆನೆಸಿ ನೆನೆಸಿ ಮಾಡ್ತೀವಿ ನಾವು. ಅವು ನೆನೆಸ್ದಾಗ ಇನ್ನೊಂದಾಗುತ್ತೆ ನಿಮಗೆ, ಆ ನ್ಯೂಟ್ರಿಯೆಂಟ್ಸ್ ಎಲ್ಲ ಓಪನ್ ಆಗುತ್ತೆ.
ಓಕೆ ಓಕೆ ಓಕೆ
ತುಂಬ ಅದ್ಭುತ ಅದು. ಆ ನ್ಯೂಟ್ರಿಯೆಂಟ್ಸ್ ಎಲ್ಲ ಡಾರ್ಮೆಂಟ್ ಸ್ಟೇಜಲ್ಲಿ ಇರುತ್ತೆ.
ಹ್ಞೂ ಹ್ಞೂ
ಎಲ್ಲ ಬೀಜಗಳೆಲ್ಲ ಡಾರ್ಮೆಂಟಾಗಿರುತ್ತೆ ಅದು.
ಓಕೆ
ಈಗ ಕಾಳುಗಳು ನೆನೆಸ್ಬೇಕು ಅಂತ ಯಾಕೆ ಹೇಳ್ತಾರೆ? New this a science. Nutrients open ಆಗುತ್ತೆಲ್ಲ.
Correct sir. ಈಗ ಫಾರ್ ಎಕ್ಸಾಂಪಲ್ ಈಗ ನಾವು ನೆನೆಸಿ ನೆನೆಸಿ ಹಾಕಿ ನೀರು ಹಾಕಿ ತೆಗೆದಿಟ್ಬಿಟ್ರೆ ಆ ಮೊಳಕೆ ಹೊಡೆಯುತ್ತಲ್ಲ, ಯಾಕೆ ಹೊಡೆಯುತ್ತೆ ಅಂದರೆ ಅದು ಜೀವ ಜೀವ ಬಂದಂಗೆ ಆಗುತ್ತೆ.
ಹ್ಞೂ ಹ್ಞೂ ಹೊಳೆಯುತ್ತೆ. ಯಾಕೆ ಹೊಳೆಯುತ್ತೆ? ಡಾರ್ಮೆಂಟಿಂದ ಬರುತ್ತೆ, ಹೊರಗಡೆ ಬರುತ್ತೆ. ಜೀವ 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 ಉತ್ಪತ್ತಿ ಆಗುತ್ತೆ ಅಲ್ಲಿ. That's a very simple thing. ನನ್ನ ನೀವು ಮೊಳಕೆ ಮೊಳಕೆ ಕಾಳು ಕಟ್ಟಬೇಕಾದ್ರೆ ನೆನೆಸಲೇಬೇಕು, ಅದಕ್ಕೊಂದು ಶಾಖ ಕೊಡಬೇಕು. ಆ ರೀತಿ ಮಿಲೆಟ್ಟನ್ನು ನೆನೆಸಲೇಬೇಕು. ನೀವು ಇಡ್ಲಿ ಮಾಡ್ತೀರಾ, ದೋಸೆ ಮಾಡ್ತೀರಾ, ಅನ್ನ ಮಾಡ್ತೀರಾ, ನೀವು ಪಲಾವ್ ಮಾಡ್ತೀರಾ, ಎಲ್ಲನೂ ಮಾಡ್ಬೋದು ಮಿಲೆಟಲ್ಲಿ.
Okay okay
ಬಟ್ ಒಂದೇನೆಂದರೆ ನೀವು ನೀವು ರೈಸ್ಗೆ ಒಂದು ಕಪ್ ಹಾಕ್ತೀರಲ್ವ, ಮಿಲೆಟನ್ನು ಅರ್ಧ ಕಪ್ಪೆ, ನೀರಲ್ಲ, ಕ್ವಾಂಟಿಟಿನೇ ಕಡಿಮೆ ಮಾಡಬೇಕು.
ನೀರು ಕಡಿಮೆ ಹಾಕಬೇಕು, ಕ್ವಾಂಟಿಟಿನೇ ಕಡಿಮೆ ಹಾಕಬೇಕು. ಓಕೆ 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 ಅಂದರೆ ನಾವು ಒಂದು ಕಪ್ ತಿನ್ನೋ ರೈಸ್ನ ಅರ್ಧ ಕಪ್ಪು ಮೇಲೆ
ಅಷ್ಟೇ ತಿನ್ನೋದು ನೀವು, ಅದು ಜಾಸ್ತಿ ಹಾಕ್ಬಾರ್ದು. ಅದು ಸ್ಟ್ರಾಂಗ್. ರಾಗಿ ಮುದ್ದೆ ಮೂರ್ನಾಲ್ಕು ತಿನ್ನೋಕ್ಕಾಗತ್ತಾ? ಒಂದು ಒಂದು ತಿನ್ಬೋದು ಅಥವಾ ಎರಡು ರೊಟ್ಟಿ ತಿನ್ಬೋದು ನೀವು ರಾಗಿ ರೊಟ್ಟಿನ.
ಒಂದೇ ನಮ್ಮ ಒಂದು ಮುದ್ದೆ ಸಾಕಾಗತ್ತೆ,
ಐದಾರು ಎಲ್ಲಿ ತಿಂತೀರಾ ಚಪಾತಿ ಥರ?
ತಿನ್ನೋಕ್ಕಾಗಲ್ಲ.
ಆಗೋದಿಲ್ಲ, ತಿನ್ನಬಾರ್ದು. Eat less, live more.
<laughs> Okay,
ನಾವು ತಿರುಗ್ತಾ ಇದ್ದೀವಿ ಅಲ್ಲ. ಇದು ತುಂಬ, ಇದು ಯಾವ ಯಾವ ಥರ ಬಂತೋ ಗೊತ್ತಿಲ್ಲ. ಈ ಅತಿಯಾದ ತಿನ್ನೋದು ಮೊದಲಿರಲಿಲ್ಲ. ಈಗಂತೂ ನಾವು ಎಲ್ಲ ಕಡೆ ತಿನ್ನೋದೇ ಒಂದು ಕೆಲಸ ಆಗ್ಬಿಟ್ಟಿದೆ.
ಕರೆಕ್ಟ್. ಹೌದು ಹೌದು.
We are not giving rest for this. ಹೌದು ನೋಡಿ, ನಾನು ಬೆಳಗ್ಗೆ ರಾಗಿ ಗಂಜಿ ಕುಡಿದು ಬಂದಿದ್ದೀನಿ ಈ ಸ್ಟುಡಿಯೋ ಇಲ್ಲಿಗೆ.
ಗಟ್. ಹ್ಞೂ
ಈಗ ಎಷ್ಟು ಗಂಟೆ ಈಗ ನನಗೆ ಹಸಿವಾಗ್ತಾ ಇಲ್ಲ.
ಓಕೆ,
ನಮ್ಮ ಮನೇಲಿ ಪ್ರತಿನಿತ್ಯ ಗಂಜಿ, ರಾಗಿ ಗಂಜಿ, Millet ಗಂಜಿ ಯಾವ್ದಾದ್ರು ಒಂದು ಚೇಂಜ್ ಮಾಡ್ತಾ ಇರ್ತೀವಿ.
ರಾಗಿ ಗಂಜಿ. ಹ್ಞೂ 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 ಓಕೆ.
ಒಂದೇ ಕುಡಿಯೋದಿಲ್ಲ, ಒಂದೇ ಒಂದೇ ಅದು ಅದು ಅದನ್ನು ಸಹ ಇದಾಗ್ಬಿಡುತ್ತೆ ನಿಮಗೆ.
ಹ್ಞೂ
ಬದಲಾವಣೆ ಮಾಡ್ತಾ ಇರಬೇಕು. ಅದಕ್ಕೆ ಮೊಸರು ಹಾಕ್ತೀನಿ ಸ್ವಲ್ಪ ನಾನು.
ಹ್ಞೂ ಹ್ಞೂ ಹ್ಞೂ
ಅದು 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 ಏನು ಗೊತ್ತಾ ನಿಮಗೆ, ಫೈಬರ್ ಜೊತೆಗೆ ಈ ಮೊಸರಲ್ಲಿ ಈ ಪ್ರೋಬಯೋಟಿಕ್ ಇದೆ, ಅವೆರಡು ಸೇರ್ಕೊಂಡ್ಬಿಟ್ರೆ ನಿಮ್ಮ ಗಟ್ಟು ಸ್ಟ್ರಾಂಗ್.
ಓಕೆ ಓಕೆ
ಉದ ಉದಾಹರಣೆಗಳು ಇದು ಮೊದಲೂ ಇತ್ತು. ನಾವೆಲ್ಲ ಹಳ್ಳಿನಲ್ಲಿ ರಾಗಿ ರೊಟ್ಟಿ ಜೊತೆಗೆ ರಾಗಿ ರೊಟ್ಟಿ ರಾತ್ರಿ ಮಾಡೋದನ್ನು ಬೆಳಗ್ಗೆ ತಗೊಂಡದನ್ನು ಅದಕ್ಕೆ ಮೊಸರು ಬೆಲ್ಲ ಹಾಕಿ ತಿಂತಾಯಿದ್ದು.
ಓಕೆ.
ಬಹುಶಃ ಎಲ್ಲ ಕಡೆ ಇರುತ್ತದು ಆ ಆ ರೀತಿ.
ಅದು ನಾವು ರೊಟ್ಟಿ ಮತ್ತು ಶೇಂಗಾ ಚಟ್ನಿ ಮೊಸರು ತಿಂತಿದ್ವಿ.
ಅದ್ಭುತ ಅದು. ನೋಡಿ, ಆ ಶೇಂಗಾ ಚಟ್ನಿ ಇದೆಯಲ್ಲ, ಶೇಂಗಾ is a the best protein, not in almond, it's in the peanuts. Almond ಸುಮ್ಮನೆ ದುಡ್ಡು ಕೊಟ್ಟು ತಗೋತೀವಿ, ಹೆಚ್ಚು ಪ್ರೋಟೀನ್ ಇರೋದು ನಮ್ಮ ಕಡಲೆಕಾಯಿ ಬೀಜದಲ್ಲಿ. ನೋಡಿ, this is that is the original food.
ನಾವು ಶೇ ನಮಗೆ ನಮಗೆ ಸ ಈಗಲೂ ಕೂಡ ಮಾಡ್ತೀವಿ ಟೈಮ್ ಪಾಸ್ ಮಾಡೋಕ್ಕೆ, ಅಥವಾ ಸಂಜೆ ಕೆಲವೊಂದು ಸಲ ಅಂದರೆ ಶೇಂಗಾ ಹುರಿಯೋದು, ಆಮೇಲೆ ಬೆಲ್ಲ ಮತ್ತು ಶೇಂಗಾ ಎರಡೂ ತಿನ್ನೋದು.
ಸರ್, ನಮ್ಮೂರಲ್ಲಿ ನಮ್ಮದು ಊಟ ಆದಮೇಲೆ ನಮ್ಮದು ಪಾರ್ಟಿ ಅಂದರೆ ಈ ಕಡಲೆಕಾಯಿ ಪಾರ್ಟಿ.
ಓಕೆ,
ನಮ್ಮ ತಂದೆ, ನಾನು, ನಮ್ಮ ತಾಯಿ, ನಮ್ಮ ತಮ್ಮ ಇದ್ದ. ನಾವೆಲ್ಲ ಕಡಲೆಕಾಯಿ ಹುರಿದ್ಬಿಟ್ಟು ಬೆಲ್ಲ ಹಾಕಿ ರಾತ್ರಿ ಊಟ ಆದಮೇಲೆ ತಿಂತಿದ್ವಿ.
ಅದೇ ಅದೇ ಅದೇ. ಹ್ಞೂ
ಊಟ ಆದಮೇಲೆ ಏಳು ಗಂಟೆಗೆ ಊಟ ಆಗ್ಬಿಡೋದಲ್ಲ, ಆಮೇಲೆ ಊಟ ಆದಮೇಲೆ ತಿನ್ನೋದು ನಾವು. ಸ್ವಲ್ಪ ಊಟ ಮಾಡಿ ತಿಂತಿದ್ದೋ. ತುಂಬ ಅದ್ಭುತವಾಗಿರುತ್ತದು. ನೋಡಿ, ನಾವೇನು ಮಾಡ್ತಿದ್ದೀವಿ ಇನ್ನೊಂದಂದರೆ, ಇಷ್ಟು ರೈಸು, ಒಂದಿಷ್ಟು ಸಾಂಬಾರು, ತರಕಾರಿ, ರೈಸ್ ಹಾಕ್ತಾನೆ ಇರ್ತಾರೆ. ಮದುವೆ ಮನೆಗೆ ಹೋಗಿ ನೀವು ಎಲ್ಲಿಗಾರ ಹೋಗಿ, ನೆಂಟರ ಮನೆಗೆ ಹೋಗಿ ರೈಸ್ ತಿನ್ನಿ ತಿನ್ನಿ ಅಂತ ಹಾಕ್ತಾ ಇರ್ತಾರೆ. It is very dangerous. ಐದು ಚಪಾತಿ,
ಹ್ಞೂ ಹ್ಞೂ
that's not the system. ಮೊದಲು ಆ ಥರ ಇರಲಿಲ್ಲ. ಒಂದು ರಾಗಿ ಮುದ್ದೆ ತಿನ್ನೋರು, ಹತ್ತು ಕಾಳು ತಿನ್ನೋರು, ಸ ಸೊಪ್ಪು ಪಲ್ಯಗಳು, ಕಾಳುಗಳು. ಇವಾಗ ನಿಮ್ಮ ಕಡೆನೂ ಅದು ತುಂಬ, ನಮಗಿಂತ ನಿಮ್ಮ ಕಡೆ ತುಂಬ ಅದ್ಭುತವಾಗಿದೆ. ಅಲ್ಲೆಲ್ಲ ಹಸಿ ತರಕಾರಿ ಕೊಡ್ತಾರೆ, ಮೂಲಂಗಿ ಕೊಡ್ತಾರೆ, ಈರುಳ್ಳಿ ಕೊಡ್ತಾರೆ.
ನಮ್ಮ ಕಡೆ ಈ ಸೈಡ್ಸ್ ತುಂಬ ಜಾಸ್ತಿ ಸರ್. ಹಸಿ ತರಕಾರಿ, ಮೂಲಂಗಿ, ಆಮೇಲೆ ಇದು ಈರುಳ್ಳಿ ಪ ದಂಟು, ಆಮೇಲೆ ಮೆಂತೆ, ಆಮೇಲೆ ಇದು ಉಪ್ಪಿನಕಾಯಿ, ಆಮೇಲೆ ಎರಡು ಚಟ್ನಿ, ನಿಂಬೆಹಣ್ಣು ಎಲ್ಲ.
ಸರ್, ಮೆಡಿಸನ್ ಸರ್ ಅದು.
Food is medicine.
ನಾನಿಲ್ಲಿ ನನ್ನ ಹೆಂಡತಿ ಕೇಳಿದಾಗ ನನಗೆ ಚಟ್ನಿ ಇಲ್ಲ ತಿನ್ನೋಕ್ಕೆ ಆಗಲ್ಲ ಸರ್, ನನಗೆ ಸ ಬೇಕದು.
ಹಾಂ
ಬರೀ ಚಪಾತಿ ಪಲ್ಯ ಅಂದ್ರೆ ಆಗಲ್ಲ ನಮಗೆ. ಅಲ್ಲೊಂದು ಚಟ್ನಿ, ಅದಕ್ಕೊಂದು ಸ್ವಲ್ಪ ಮೊಸರು, ಎರಡು ಚಟ್ನಿ, ಒಂದು ಅಗಸೆ ಚಟ್ನಿ, ಇನ್ನೊಂದು ಶೇಂಗಾ ಚಟ್ನಿ, ಗುರಳು ಚಟ್ನಿ, ಮಧ್ಯದಲ್ಲಿ ಮೊಸರು ಹಾಕೊಂಡು ಅದಕ್ಕೆ ಇದಕ್ಕೆ ಮಿಕ್ಸ್ ಮಾಡಿಕೊಂಡು.
ಹೌದು, ಗುರಳ್ಳ ಗುರಳ್ಳ ಚಟ್ನಿ sir, that's a protein, very good healthy food. ಆ ಆ ಸಿಸ್ಟಮ್ ಹೋಗ್ಬಿಟ್ಟಿದೆ ಈಗ. ಈಗ ಹೋಗಿ ನಾವೇನು ಮಾಡ್ತೀವಿ, ಬೇರೆ ಹೋಟ್ಲುಗಳಿಗೆಲ್ಲ ಹೋದರೆ ಆ ಸೈಡ್ಸ್ ಎಲ್ಲ ಕೊಡ್ತಾರೆ ಅಂತಂದರೆ ನಿಜವಾಗ್ಲೂ ಅದು ಅನ್ಫಿಟ್. ಅದ್ರ ಬಗ್ಗೆ ಬೇರೆ ಮಾತಾಡೋಣ. ಈಗ ಮ ಇದು ಇದಕ್ಕೆ ಇದ್ರ Millet ಬಗ್ಗೆ ಹೇಳಿದಾಗ ನಾವು ಮಿಲೆಟನ್ನು ಕಡಿಮೆ ತಿನ್ನಬೇಕು, ಅದು ಭಾಳ ಮುಖ್ಯವಾಗಿ.
ಹ್ಞೂ ಹ್ಞೂ ಓಕೆ, ಕ್ವಾಂಟಿಟಿ ಕಡಿಮೆ ತಿನ್ನಬೇಕು.
ಒಂದು ನೆನೆಸ್ಬೇಕು, ಕ್ವಾಂಟಿಟಿ ಕಡಿಮೆ.
ಹ್ಞೂ
ನೀವು Millet ಇಡ್ಲಿನ ಹತ್ತು ತಿನ್ನೋಕ್ಕಾಗೋದಿಲ್ಲ, ರೈಸ್ ತಿಂತೀರಾ, ಯಾಕಂದರೆ ಬರ್ನ್ ಆಗಿಬಿಡುತ್ತೆ ಬೇಗ. It's burning fast. ಒಂದು ಒಂದೂವರೆ ಗಂಟೆ ಡೈಜೆಷನ್ ಆಗಿಬಿಡುತ್ತೆ. ನಾವು ಇವತ್ತು ನೀವು ನನಗೆ ನಾನು ಐದು ಗಂಟೆ ನನ್ನ ಸುಮಾರು ಹೆಚ್ಚು ಕಡಿಮೆ ನಾನು ಒಂಬತ್ತು ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡಿದ್ದೆ ಇವತ್ತು. ನಾನು ನಿಮ್ಮ ಜೊತೆ ಇನ್ನೂ ಮಾತಾಡ್ತಿದ್ದೀನಿ ಅಂದರೆ ಈಗ ಮೂರು ಗಂಟೆ ನಾನು ಹಸಿವಾಗಿಲ್ಲ, ನನಗೆ ಸ್ವಲ್ಪ ಹಸಿವಾಗ್ತಿದೆ, ಈಗ ಊಟ ಮಾಡೋ ಸರಿ.
ಅದೇ ಅದೇ ಈಗ ನೋಡಿ ಸರ್, ಮೂರು ಗಂಟೆ ಆಗ್ತಾ ಬಂದು, ಎರಡೂವರೆ ಆಯಿತು. ಹ್ಞೂ
ಆದರೆ ರೈಸ್ ತಿಂದು ಬೆಳಗ್ಗೆ ನಾನು ಚಿತ್ರಾನ್ನ ತಿನ್ಕೊಂಬಂದಿದ್ದಾರೆ, ಹನ್ನೆರಡು ಗಂಟೆಗೆಲ್ಲ ಮತ್ತೆ ತಿನ್ಬೇಕಾಗಿತ್ತು. ಇದು ತುಂಬ ಅದ್ಭುತ, ಯಾಕಂದರೆ ನಿಧಾನವಾಗಿ ಅದು ಎನರ್ಜಿ ಕೊಡುತ್ತೆ
ವಂಡರ್ಫುಲ್ ಸರ್. ಸರ್, ಈಗ ನೀವು ರೈಸ್ ಬದಲಾಗಿ ಬಳಸಿ ಅಂತ ಹೇಳಿದ್ರಿ, ಇಡ್ಲಿ ಬದಲಾಗಿ ನೀವು ಇದನ್ನು ಬಳಸಿ ಅಂತ ಹೇಳಿದ್ರಿ. ಸೊ ಸರ್, ಯಾವೆಲ್ಲ ಮಿಲೆಟ್ಗಳನ್ನ ಬ ಒಂದು ರಾಗಿ ಅಂತೂ ನಾವು ಬಳಸ್ತೀವಿ, ಅಂದರೆ ಸಮ್ ಸುಮಾರು ಜನ ಬಳಸ್ತಾರೆ. ರಾಗಿ ಹೊರತಾಗಿ ಯಾವ Millet?
ಸರ್. ಒಂದೇನೆಂದರೆ ನಿಮಗೆ ಇನ್ನೊಂದು ಹೇಳ್ಬೇಕು ನನಗೆ, ನೀವು ಪೊಂಗಲ್ ಮಾಡ್ತೀರಾ, ಚಿತ್ರಾನ್ನ ಮಾಡ್ತೀರಾ, ಪಲಾವ್ ಮಾಡ್ತೀರಾ, ಅದಕ್ಕೆಲ್ಲನೂ ಸಹ ಯೂಸ್ ಮಾಡ್ಬೋದು ಈ ಮಿಲೆಟನ್ನು.
ಯಾವುದನ್ನು?
ನಾನು ಬರ್ತೀನಿ ಅದಕ್ಕೆ.
ಮಿಲೆಟನ್ನು. ಹಾಂ ಹಾಂ
ಬಟ್ ರಾಗಿಗೆ ಲಿಮಿಟೇಷನ್ ಇದೆ, ರಾಗಿನಲ್ಲಿ ಎಲ್ಲ ಮಾಡೋಕ್ಕಾಗೋದಿಲ್ಲ.
ಓಕೆ ಸರ್, ರಾಗಿ ಎಷ್ಟಿದೆ ಸಾಕು ಸರ್ ಅಷ್ಟು. ರಾಗಿ ಮುದ್ದೆ, ರಾಗಿ ರೊಟ್ಟಿ, ರಾಗಿ ದೋಸೆ ಸಾಕು, ರಾಗಿ ಸ್ವೀಟ್ಸು, ಕುಕೀಸು ಎಲ್ಲ.
ರೊಟ್ಟಿ, ರಾಗಿ ದೋಸೆ, ರಾಗಿನ ಸ್ವೀಟ್ಸ್ ಮಾಡ್ಬೋದು, ದೊಡ್ಡ ಮಾಡಿ ದೋಸೆ ಎಲ್ಲ ಅದೆಲ್ಲ ಇದೆ.
ಹ್ಞೂ
ಬಟ್ ಇನ್ನೊಂದು ವಂಡರ್ಫುಲ್ ಗ್ರೈನ್ ಇದೆ ಮಿಲೆಟಲ್ಲಿ, ಅದು ನವಣೆ, ಫಾಕ್ಸ್ ಸ್ಟೈಲ್.
ನವಣೆ. ಓಕೆ. ಹಾಂ ಹಾಂ
ಅವ್ರಿಗೆಲ್ಲನೂ ಮಾಡ್ಬೋದು ನೀವು.
ಏನಂತ ಸರ್ ಅದಕ್ಕೆ ಏನೋ ಹೇಳಿದ್ರಲ್ಲ?
ನವಣೆ fox style, fox style millet ಅಂತ.
ನವಣೆ fox ಸ್ಟೈಲಾ?
ಹ್ಞೂ ಅದು ನವಣೆ ಇದ್ರ ಬೀಜ ಇರುತ್ತೆ ಹಿಂಗೆ ಒಂದು ಬೀ ನವಣೆದು ನೀವು ತುಂಬ ಅದ್ಭುತವಾದ ಒಂದು ಅದು ಇದು ಅದು ಭಾಳ ಸುಂದರವಾಗಿರುತ್ತೆ.
ಹೌದಾ ಸರ್? ನಾವು ಉತ್ತರ ಕರ್ನಾಟಕ. ಅದೇ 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 ಹಾಂ ಹೌದೌದು, ಹಾಂ ಚಿತ್ರ, ಹೌದೌದು.
ಅದಕ್ಕೆಲ್ಲ ಒಂದು ಸಣ್ಣ ಸಣ್ಣ ಇದಿರುತ್ತೆಲ್ಲ, ಒಂದು ಉದುರು ಅಂತ ಇರುತ್ತೆ, ಒಂದು ಕೂದಲು ಇದ್ರ ಥರ ಸಣ್ಣ Yellow colour.
Yes yes yellow colour, yellow yellowish. ಹಾಂ ಸರ್, ನಮ್ಮ ಉತ್ತರ ಕನ್ನಡದಲ್ಲಿ ನವಣೆ ಸಜ್ಜೆ ನಾವು ಪ್ರೈಮ್ ಆಹಾರ ಆಗಿತ್ತು.
ಹೌದು, ನವಣೆಯಲ್ಲಿ
ನಾಣೆ, ನವಣೆ, ಅನ್ನ, ಹ್ಞೂ ಯೆಲ್ಲೋ ಕಲರ್ ಅನ್ನ, ಅದು ಚಿಕ್ಕ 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 ಚಿಕ್ಕ.
ಅನ್ನ ಚಿಕ್ಕ ಚಿಕ್ಕದಿರುತ್ತೆ, ನಮ್ಗೆ ಎಲ್ಲನೂ ಮಾಡ್ಬೋದು.
ಹ್ಞೂ
ನಿಮಗೆ ಐಸ್‌ಕ್ರೀಂ ಮಾಡ್ಬೋದು, ಡೆಸರ್ಟ್ಸ್ ಮಾಡ್ಬೋದು, ಪೊಂಗಲ್ ಮಾಡ್ಬೋದು, ಬಿರಿಯಾನಿ ಮಾಡ್ಬೋದು, ಅದೆಲ್ಲನೂ ಸಾಧ್ಯ ನವಣೆಯಲ್ಲಿ. That is the wonder. ನಾವೆಲ್ಲ ನಮ್ಮ ರೆಸ್ಟೋರೆಂಟಲ್ಲಿ ಹೆಚ್ಚು ನವಣೆ ಯೂಸ್ ಮಾಡ್ತೀವಿ ನಾವು.
ಹ್ಞೂ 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 ಹ್ಞೂ
ಅದು ಎಲ್ಲನೂ ಈಸಿಯಾಗಿರುತ್ತದು. ರಾಗಿ ಸ್ವಲ್ಪ ಹಾರ್ಡು, ನವಣೆ ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಇದೆ ಅದಕ್ಕೆ, ಅದನ್ನು ಯೂಸ್ ಮಾಡ್ಬೋದು ನಾವು.
ಓಕೆ ಓಕೆ ಓಕೆ.
ನವಣೆ ಶುರು ಮಾಡಬೇಕು. ಆಮೇಲೆ ಸಜ್ಜೆ, ಸಜ್ಜೆ ಹೇಳಿದ್ರಲ್ಲ, ಸಜ್ಜೆ ತುಂಬ ಸ್ಟ್ರಾಂಗ್ ಅದು, ರಾಗಿ ಥರ ಒಂಥರ ದಪ್ಪ ಬೀಜ ಎಲ್ಲ. ಅದರೊಳಗೆ ರೊಟ್ಟಿ ಅದ್ಭುತವಾಗಿರುತ್ತೆ.
ಸಜ್ಜೆ ರೊಟ್ಟಿ ತಿಂತೀವಿ, ಅದು ಒಂದು ಒಂದು ಹಬ್ಬ.
ಸಜ್ಜೆ ರೊಟ್ಟಿ ಫೇಮಸ್ ಅದು.
ಹೌದು, ಹಬ್ಬದ ಒಂದು ಹಬ್ಬದಲ್ಲಿ ಮಾತ್ರ ಜಾಸ್ತಿ ಮಾಡ್ತಾರೆ. ಈ ನಾರ್ಮಲ್ ರೊಟ್ಟಿ ಮತ್ತು ಸಜ್ಜೆ ರೊಟ್ಟಿ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ತಿನ್ನುವಂಥದ್ದು ನನಗೆ ನೆನಪಿದೆ. ಹ್ಞೂ ಹ್ಞೂ
ಸೊ ಆಮೇಲೆ ನಿಮಗೆ ಇನ್ನೇನು ಮಾಡ್ಬೇಕು ನೀವು, ನಿಮಗೆ ಸ್ವೀಟ್ಸ್ ಮೈಸೂರು ಪಾಕ್ ಮಾಡ್ತೀವಿ ನಾವು ಮಿಲೆಟಲ್ಲಿ, ಎಷ್ಟು ರುಚಿ ಇರುತ್ತೆ. ಐಸ್ ಕ್ರೀಮ್ಗಳು ಮಾಡ್ತೀವಿ. ಆಮೇಲೆ ನಿಮಗೆ ಕಿಚಡಿ, ನಮ್ಮದು ಕಿಚಡಿ ಫುಲ್ ಮೀಲ್.
ಹ್ಞೂ
ನೀವು ಯಾವುದೇ ಸಾಂಬಾರು ಮತ್ತು ಪಲ್ಯ ಏನು ಬೇಡ, ಎಲ್ಲನೂ ಹಾಕಿರ್ತಾರೆ ಅದ್ರೊಳಗೆ. ಕಿಚಡಿ ಅಂತಾರೆ ನಮಗೆ ನಾರ್ತ್ ಇಂಡಿಯಲ್ಲಿ ಜಾಸ್ತಿ. ನಮ್ಮದು Millet ಕಿಚಡಿ ನಮ್ಮ ಸಿಗ್ನೇಚರ್ ಡಿಶ್ಶು.
ಓಕೆ
ನಮ್ಮ ರೆಸ್ಟೋರೆಂಟ್ Millet ಕಿಚಡಿ ತಿನ್ನೋಕ್ಕೆ ಜನ ಬರ್ತಾರೆ. ಎಂಥ ಅದ್ಭುತ ಅಲ್ಲಿ ನೋಡಿ, ಎಲ್ಲ ಇರುತ್ತೆ ನಿಮಗೆ. Millet ಕಿಚಡಿ ಏನೇನು ಹಾಕ್ತೀವಿ ಅಂದರೆ ಇದು ನವಣೆ ಹಾಕ್ತೀವಿ, ಆಮೇಲೆ ಎಲ್ಲ ತರಕಾರಿಗಳು ಹಾಕ್ತೀವಿ, ಬೇಳೆ ಹಾಕ್ತೀವಿ, ಬೇರೆ ಬೇರೆ ಬೇಳೆಗಳು, ಆಮೇಲೆ ಹರ್ಬ್ಸು ಸೊಪ್ಪುಗಳು ಹಾಕ್ತೀವಿ, ಆಮೇಲೆ ಅದಕ್ಕೆ ತುಪ್ಪ, ಬೆಣ್ಣೆ, ಒಂದು ಒಳ್ಳೆ ಫ್ಯಾಟು ಅದು ಹಾಕ್ತೀವಿ. ಹೋಲ್ ಫುಲ್ ಮೀಲ್ ಅಂತ ಅದು.
ಓಕೆ
ನಿಮ್ಮ ಮನೆಯವ್ರಿಗೆಲ್ಲ ಏನೇನೋ ಮಾಡ್ಕೊಡ್ಬೇಕಾಗಿಲ್ಲ, ಒಂದು Millet ಕಿಚಡಿ ಮಾಡಿಡಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ನೋಡಿ ಏನು ಮಜಾ ಬರುತ್ತೆ ಅಂತ, ಎಷ್ಟು ಮಜಾ ಬರುತ್ತೆ, ಎಷ್ಟು ಖುಷಿ ಪಡ್ತೀರ ತಿನ್ನೋಕ್ಕೆ ಅಂತ. ಅದು ಈಸಿ, ತಿನ್ನೋಕ್ಕೂ ಈಸಿ, ಕಷ್ಟಪಡೋಂಗಿಲ್ಲ.
ಹ್ಞೂ ಹ್ಞೂ ಸೂಪರ್ ಸರ್. ಸೊ ಇಷ್ಟೆಲ್ಲ ವೆರೈಟಿಗಳಿದೆ <laughs> ಮಿಲೆಟಲ್ಲಿ.
ಭಾಳ ಇನ್ನೂ ಇದೆ.
ಓಕೆ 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 ಹ್ಞೂ
ನಾವು ಪಿಜ್ಜಾ ಮಾಡ್ತೀವಿ, ಕೇಕ್ಸ್ ಮಾಡ್ತೀವಿ, ಆಮೇಲೆ ಎಲ್ಲನೂ ಮಾಡ್ಬೋದು, ಎಲ್ಲನೂ ಮಾಡ್ಬೋದು. ನಿಮಗೆ ರೈಸ್ಗೆ ಮತ್ತು ವೀಟ್ಗೆ ಲಿಮಿಟೇಷನ್ ಇದೆ, ಎಲ್ಲನೂ ಮಾಡೋಕ್ಕಾಗೋದಿಲ್ಲ. ಆದರೆ ಸಿರಿಧಾನ್ಯಕ್ಕೆ ಲಿಮಿಟೇಷನ್ನೇ ಇಲ್ಲ. ಯಾಕಂದ್ರೆ ನಾನು ಅನುಭವ ಮಾಡ್ತಾರೆ ಎಷ್ಟೋ ವರ್ಷಗಳಿಂದ. ನಾವು ನಾನು ಹೋಟ್ಲು ನಾನು ಕನಸಲ್ಲೂ ಮಾಡಬೇಕು ಅಂದ್ಕೊಂಡಿರಲಿಲ್ಲ. ನಾನು ಹೋಟ್ಲು ಮಾಡೋದು, ನಾನು ಲಾಯರ್ ಆಗಿದ್ದವನು. ನಾನು ಹೋಟ್ಲು ಮಾಡಿದ್ದೇ ಆರ್ಗ್ಯಾನಿಕ್ ಮುಂದಕ್ಕೆ ತರಬೇಕು ಅಂತ. ನಾನು ಜರ್ಮನಿನಲ್ಲಿ ಹೋಗಿ ನೋಡಿದೆ ಎರಡು ಸಾವಿರದ ಏಳರಲ್ಲಿ. ಈ Millet ಒಬ್ಬರು ಜರ್ಮನಿನಲ್ಲಿ ಒಂದು ಬಯೋಬಟರ್ಸ್ ಗ್ರೂಪ್ ಅಂತ ಇದೆ. ಅವ್ರು ಎಂಬತ್ತು ವರ್ಷದೊಬ್ಬರು ಅಜ್ಜಿ, ಅವರು ನನಗೆ ಹೇಳಿದ್ರು ಇದೆಲ್ಲ ಯಾವ ಥರ ಕೆಲಸ ಮಾಡುತ್ತೆ, ಈ ಥರ ಗ್ರೂಪ್ ಮಾಡ್ಬೇಕು ನಾವು, ಸಾವಯವ ಆರ್ಗ್ಯಾನಿಕ್ ಯಾವ ಥರ ರೀಚ್ ಆಗ್ಬೋದು ಅಂತ. ಆ ನೀವು ಅದನ್ನು ತೊಗೊಂಬಂದು ನಾನು ಶುರು ಮಾಡಿದ್ದು.
ಓಕೆ ಓಕೆ
ನಾನು ಫಸ್ಟ್ ಇಂಡಿಯಾದ first certified organic food store ಅಂತ ಮಾಡಿದೆ ಎರಡು ಸಾವಿರದ ಏಳರಲ್ಲಿ. ನಾನು ಇದೆಲ್ಲ ಹೋಟ್ಲು ನನಗೆ ಗೊತ್ತೇ ಇಲ್ಲ. ಇವತ್ತು ಹೋಟ್ಲು ನಾನು ನಡೆಸ್ತೀನಿ ಕನಸಿನಲ್ಲೂ ನನಗೆ ಆಶ್ಚರ್ಯ ಆಗುತ್ತೆ. Millet ಇದೆಲ್ಲ ಈ ಆರ್ಗ್ಯಾನಿಕ್ ಮತ್ತು ಮಿಲೆಟ್ಸನ್ನು ಮುಂದಕ್ಕೆ ತರಬೇಕು ಅಂದರೆ ಪ್ರಯತ್ನ ಮಾಡೋದು.
super sir, thank you very much sir. ಸುಮಾರು ವಿಚಾರಗಳು ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ ಮತ್ತು ಏನೇನು ಅವ್ರು ಶೇರ್ ಮಾಡ್ಕೊಂಡಿದ್ದಾರೆ ಅದು ಎಲ್ಲವೂ ಕೂಡ ಅವರ ಅನುಭವದಿಂದ ಅವರು ಕಲಿತಂಥ ಪಾಠಗಳು, ಅಲ್ಲಿ ಅನುಭವದಿಂದ ಅವರು ತಿಳ್ಕೊಂಡಂಥ ವಿಚಾರಗಳನ್ನ ಅವ್ರು ನಮ್ಮ ಜೊತೆ ಶೇರ್ ಮಾಡ್ತಾಯಿದ್ದಾರೆ. ಅನುಭವ ಅಂತಂದ್ರೆ ನಾ ಅದು ಏನಂತಂದ್ರೆ ಅದನ್ನೆಲ್ಲವನ್ನೂ ಇಂಪ್ಲಿಮೆಂಟ್ ಮಾಡಿರುವಂಥದ್ದು ಅಂತ. ಸೊ ಆ ಇಂಪ್ಲಿಮೆಂಟ್ ಮಾಡಿರೋದು ಎಲ್ಲಿ ಅಂದರೆ ಅವರು ಗ್ರೀನ್ ಪಾತ್ ರೆಸ್ಟೋರೆಂಟಲ್ಲಿ. ಸೊ ಯಾರಾದರೂ ಇಷ್ಟ ಇದ್ದರೆ ದಯವಿಟ್ಟು ಅಲ್ಲಿ ಹೋಗಿ ನೀವು ಎಕ್ಸ್ಪೆರಿಮೆಂಟ್ ಮಾಡಿ, ಎಕ್ಸ್ಪ್ಲೋರ್ ಮಾಡಿ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಸರ್, ತುಂಬ ಧನ್ಯವಾದ ನಿಮಗೆ, ನಮಗೆ millets ಬಗ್ಗೆ ಎಷ್ಟೊಂದು ವಿಚಾರಗಳು ಶೇರ್ ಮಾಡಿದ್ರೆ.
ನಮಸ್ಕಾರ sir, thank you.
Thank you. So ಇಷ್ಟು ಮಾತಾಡಿದ್ರು ಇನ್ನೂ ಏನೋ ಮಾತಾಡೋದು ಬಾಕಿ ಉಳ್ಕೊಂಡಿದೆ ಅಂತ ಅನಿಸ್ತಾ ಇರ್ಬೋದು ನಿಮಗೂ ಕೂಡ, ಅವ್ರಿಗೂ ಅನಿಸ್ತಾ ಇದೆ, ನನಗೂ ಅನಿಸ್ತಾ ಇದೆ. ಯಾಕೆಂದರೆ ಇದು ಮುಗಿಲಾರದಂಥದ್ದು, ಇನ್ನೂ ತುಂಬ ವಿಚಾರಗಳಿದೆ. ಸೊ ಮಿಲೆಟ್ಸಲ್ಲಿ ಏನೇನು ಮಾಡಬಹುದು ಅನ್ನೋದ್ರ ಬಗ್ಗೆ ಮತ್ತೊಂದು ಸಲ ಇನ್ನೊಂದು ಸಲ ಇನ್ನೊಂದು ಸಲ ಮಾತಾಡೋಣ, ಅದ್ರ ಮಿತ್ಸ್ಗಳ ಬಗ್ಗೆ ಇನ್ನೊಂದು ಸಲ ಮಾತಾಡೋಣ ಮತ್ತು ಅದರ ಆರೋಗ್ಯದ ವಿಚಾರದ ಬಗ್ಗೆ ಇನ್ನೊಂದು ಸಲ ಮಾತಾಡೋಣ ಅಂತ ಹೇಳ್ತಾ ಈ ಪ್ರೋಗ್ರಾಮ್ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ಆರ್ಗ್ಯಾನಿಕ್ ಲೈಫ್ ಸ್ಟೈಲ್ ಬಗ್ಗೆ, ಈ ಒಂದು ಸಾವಯವ ಆಹಾರದ ಬಗ್ಗೆ, ಜೀವನ ಶೈಲಿಯ ಬಗ್ಗೆ ನಿಮ್ಮ ಅನುಭವ ಏನಾದರೂ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. ನಿಮ್ಮ ಪ್ರಶ್ನೆಗಳಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. ಮುಂದೊಂದು ದಿನ ಮತ್ತೆ ಜಯರಾಮ್ ಸರ್ ಬಂದಾಗ ಆ ಪ್ರಶ್ನೆಗಳನ್ನ ಕೂಡ ನಾವು ತಗೋಬಹುದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ದಯವಿಟ್ಟು ಈ ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಲೈಕ್ ಮಾಡಿ ವಿಡಿಯೋನ, ಇನ್ನೊಂದಷ್ಟು ಜನರಿಗೆ ರೀಚ್ ಆಗಲಿ. ನಮ್ಮ ಜೀವನ ಶೈಲಿ ಅಥವಾ ಆರೋಗ್ಯದ ಪದ್ಧತಿಯನ್ನು ಸುಧಾರಿಸುವ ನಿಟ್ಟಿನಲ್ಲಿ ನಾವು ಮಾಡ್ತಿರುವ ಈ ಪ್ರಯತ್ನಕ್ಕೆ ನಿಮ್ಮ ಸಾಥ್ ಇರಲಿ ಅಂತ ಕೇಳ್ಕೊಂಡು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ಊಟ ಮಾಡಿ ಒಳ್ಳೆಯ ಆಹಾರವನ್ನು, ಸಾವಯವ ಆಹಾರವನ್ನು. ನಮಸ್ಕಾರ.